ಮೈಸೂರಿನಲ್ಲಿ ಯದುವೀರ್ ವಿರುದ್ಧ ಒಕ್ಕಲಿಗ ಅಸ್ತ್ರವನ್ನ ಪ್ರಯೋಗಿಸಿದ್ದಾರೆ cm siddaramaiah. ಒಕ್ಕಲಿಗ ಸಮುದಾಯಕ್ಕೆ ಸೇರಿದ ಎಂ ಲಕ್ಷ್ಮಣ್ಗೆ ಮಣೆ ಹಾಕಿದ್ದಾರೆ ಸಿಎಂ. ನೋಡಿ, ಲೋಕಸಭಾ ಚುನಾವಣೆ ಇರುವಂತ ಹಿನ್ನೆಲೆಯಲ್ಲಿ ಎಲ್ಲಾ ಪಕ್ಷಗಳು ಕೂಡ ಅಲರ್ಟ್ ಆಗಿದೆ. ತಮ್ಮದೇ ರೀತಿಯಾದಂತಹ ಸ್ಟ್ರಾಟರ್ಜಿಯನ್ನ ಮಾಡಲಾಗ್ತಾ ಇದೆ. ಅದೇ ರೀತಿಯಾಗಿ ಕಾಂಗ್ರೆಸ್ ಕೂಡ ಕಳೆದೆರಡು ಚುನಾವಣೆಯಲ್ಲಿ ಕುರುಬ ಸಮುದಾಯಕ್ಕೆ ಟಿಕೆಟ್ ಅನ್ನ ನೀಡಿದ್ರು ಸಿದ್ದರಾಮಯ್ಯ. ಎರಡು ಬಾರಿ ಕಾಂಗ್ರೆಸ್ಗೆ ಒಕ್ಕಲಿಗ ಅಭ್ಯರ್ಥಿಯ ವಿರುದ್ಧ ಸೋಲಾಗಿತ್ತು. ಇದೀಗ ಒಕ್ಕಲಿಗ ಪ್ಲಸ್ ಅಹಿಂದ ಕಾಂಬಿನೇಷನ್ ನಲ್ಲಿ ಚುನಾವಣೆಗೆ ಕಾಂಗ್ರೆಸ್ ಸಜ್ಜಾಗಿದೆ. ಮೈಸೂರು, ಕೊಡಗು ಅತಿ ಹೆಚ್ಚು ಒಕ್ಕಲಿಗ ಮತಗಳಿರುವಂತ ಒಂದು ಲೋಕಸಭಾ ಕ್ಷೇತ್ರ ಆಗಿದೆ. ಒಕ್ಕಲಿಗ ಸಮುದಾಯಕ್ಕೆ ಸೇರಿದ ಪ್ರತಾಪ್ ಸಿಂಹಗೆ ಎರಡು ಬಾರಿ ಟಿಕೆಟ್ ಅನ್ನ ಬಿಜೆಪಿ ನೀಡಿತ್ತು. ಇದೀಗ ಅದನ್ನೇ ಅಸ್ತ್ರವಾಗಿ ಬಳಸಿ ಬಿಜೆಪಿಯನ್ನ ಹಣಿಯೋಕೆ ಕಾಂಗ್ರೆಸ್ ಮುಂದಾಗಿದೆ. ಇಲ್ಲಿ ಟೋಟಲ್ ಲೆಕ್ಕಾಚಾರವನ್ನ ನಾವು ನೋಡೋದಾದ್ರೆ ಸಮುದಾಯವಾರು ಒಕ್ಕಲಿಗ ಸಮುದಾಯಕ್ಕೆ ಸಂಬಂಧಪಟ್ಟಂತೆಗೆ ಅತಿ ಹೆಚ್ಚು ಮತಗಳಿರೋದ್ರಿಂದ ಅದೇ ಸಮುದಾಯದ ನಾಯಕನನ್ನ ನಿಲ್ಲಿಸಿದ್ರೆ ಓಟ್ ಸಹಜವಾಗೇ ಬೀಳತ್ತೆ. ಅಹಿಂದ ಕಾಂಬಿನೇಷನ್ ಬೇರೆ ಇದೆ. ಸೊ ಹೀಗಿರ್ಬೇಕಾದ್ರೆ ನಾವು ಲಕ್ಷ್ಮಣ್ ಅವರನ್ನ ನಿಲ್ಲಿಸೋದ್ರಿಂದ ಗೆಲುವು ಅನ್ನೋದು ಸಹಜವಾಗಿ ಸಿಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಸಿದ್ದರಾಮಯ್ಯನವರು ಈ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ನೋಡಿ, ಈ ಹಿಂದೆ ಬಿಜೆಪಿಯ ಲೆಕ್ಕಾಚಾರ ಏನಾಗಿತ್ತು, ಒಕ್ಕಲಿಗ ಸಮುದಾಯದ ನಾಯಕನನ್ನ ನಿಲ್ಲಿಸಬೇಕು ಅಂತ. ಅದಕ್ಕಾಗಿ ಪ್ರತಾಪ್ ಸಿಂಹ ಅವ್ರಿಗೆ ಅಲ್ಲಿ ಯಾವಾಗಲೂ ಟಿಕೆಟ್ ಕೊಡ್ತಾ ಇದ್ದಿತ್ತು. ಆಗ ಎಲ್ಲರೂ ಒಕ್ಕಲಿಗ ಸಮುದಾಯದ ನಾಯಕನಿಗೆ ಓಟ್ ಹಾಕ್ತಾ ಇದ್ರು. ಆದ್ರೆ ಈಗ ಮೈಸೂರಿಂದ ನಾವು ನೋಡೋದಾದ್ರೆ ಯದುವೀರ್ ಅವ್ರಿಗೆ ಟಿಕೆಟ್ ಅನ್ನ ಕೊಡ್ಲಾಗಿದೆ. ಸೊ ಆ ಕಾರಣಕ್ಕಾಗಿ ಇಲ್ಲಿ ಈ ಒಂದು ಅಸ್ತ್ರವನ್ನ ಪ್ರಯೋಗ ಮಾಡಿದ್ದಾರೆ. ಮೈಸೂರು ಈ ಜಾತಿ ಲೆಕ್ಕಾಚಾರವನ್ನ ನಾವು ನೋಡೋದಾದ್ರೆ ಒಕ್ಕಲಿಗ ಸಮುದಾಯದ 3,50,000 ಮತ ಇದೆ. ಲಿಂಗಾಯತ 2,30,000, ದಲಿತ 2,90,000, ಮುಸ್ಲಿಂ 1,85,000, ಕ್ರೈಸ್ತರು 1 ಲಕ್ಷ, ಹಾಗೆಯೇ ಕುರುಬ 1,65,000, ನಾಯಕ 2,20,000, ಬ್ರಾಹ್ಮಣ 1,10,000, ಉಪ್ಪಾರ 1,15,000, ಕೊಡವ 95,000, ಅರೆಭಾಷೆ 55,000, ಬಲಿಜ 30,000, ಇತರೆ 1,22,000. ಸೊ ಈ ಎಲ್ಲ ಲೆಕ್ಕಾಚಾರವನ್ನ ಹಾಕಿಕೊಂಡು ಜಾತಿವಾರು ಸಮುದಾಯವಾರು ನಾವು ಆರಾಮ್ಸೆ ಗೆಲ್ಲಬಹುದು ಅಂತಂದ್ರೆ ಒಕ್ಕಲಿಗ ಸಮುದಾಯದ ನಾಯಕನಿಗೆ ಟಿಕೆಟ್ ಅನ್ನ ಕೊಡಬೇಕಾಗತ್ತೆ ಅಂತ ಈ ಜಾತಿ ಅಸ್ತ್ರವನ್ನ ಪ್ರಯೋಗ ಮಾಡಲಾಗಿದೆ. ಇದು ಕಾಂಗ್ರೆಸ್ಗೆ ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ? ಯಾಕಂದ್ರೆ ಈ ಬಾರಿ ಬಿಜೆಪಿಲಿ ಒಂದ್ ಸ್ವಲ್ಪ ಅಸಮಾಧಾನ ಇರೋದು ಹೌದು. ಪ್ರತಾಪ್ ಸಿಂಹ ಅವರು ಎಷ್ಟರ ಮಟ್ಟಿಗೆ ನಾನು ಒಗ್ಗಟ್ಟಾಗಿದ್ದೀವಿ, ಹೊಂದ್ಕೊಂಡು ಹೋಗ್ತಾ ಇದ್ದೀವಿ, ಹೈಕಮಾಂಡ್ ಮಾತನ್ನ ಕೇಳ್ತೀವಿ ಅಂತ ಹೇಳಿದ್ರು ಕೂಡ ಅಂತರ ಕಾಯ್ದುಕೊಳ್ತಾ ಇರೋದನ್ನ ಗಮನಿಸ್ತಾ ಇದ್ದೀವಿ. ಪ್ರತಾಪ್ ಸಿಂಹ ಅವ್ರಿಗೆ ಟಿಕೆಟ್ ಕೊಡಬೇಕು ಅಂತ ಬಿಜೆಪಿ ಕೆಲವು ಕಾರ್ಯಕರ್ತರು, ಸದಸ್ಯರು ಹೇಳಿ ಅವರು ಕೂಡ ಬೇಸರದಲ್ಲಿ ಇರೋದು ಹೌದು, ಹಾಗೂ ಕೂಡ ಓಟ್ಗಳು ಡಿವೈಡ್ ಆಗಬಹುದು. ಸೊ ಇದೆಲ್ಲದರ ಲಾಭವನ್ನ ಪಡ್ಕೊಳ್ಳೋದಕ್ಕೆ ಇದೀಗ ಕಾಂಗ್ರೆಸ್ ಮುಂದಾಗಿದೆ. ಸೊ ಲಕ್ಷ್ಮಣ್ ಒಬ್ಬ ಒಕ್ಕಲಿಗ ಸಮುದಾಯದ ನಾಯಕ ಆಗಿ ಗುರುತಿಸ್ಕೊಂಡಿದ್ದಾರೆ. ಅಲ್ಲಿ ಒಕ್ಕಲಿಗ ಸಮುದಾಯದ ಮತಗಳು ಹೆಚ್ಚಾಗೇ ಇದೆ. ಹೀಗಿರ್ಬೇಕಾದ್ರೆ ಅವರನ್ನ ಎಲೆಕ್ಷನ್ಗೆ ನಿಲ್ಲಿಸೋದ್ರಿಂದ ನಮಗೆಲ್ಲವೂ ಕೂಡ ವರದಾನ ಆಗತ್ತೆ, ಎಲ್ಲವೂ ಕೂಡ ಪ್ಲಸ್ ಪಾಯಿಂಟ್ ಆಗತ್ತೆ ಅನ್ನುವಂಥ ಕಾರಣಕ್ಕೆ ಈ ರೀತಿಯಾದಂಥ ಒಂದು ಅಸ್ತ್ರವನ್ನ ಪ್ರಯೋಗ ಮಾಡಲಾಗಿದೆ.
1977ರ ನಂತರ ಒಕ್ಕಲಿಗ ಸಮುದಾಯಕ್ಕೆ ಕಾಂಗ್ರೆಸ್ ಟಿಕೆಟ್ ಸಿಕ್ಕಿದೆ. ಸಿದ್ದರಾಮಯ್ಯರನ್ನ ಒಕ್ಕಲಿಗರ ವಿರೋಧಿ ಎನ್ನುವವರಿಗೆ ಇದು ತಕ್ಕ ಉತ್ತರ ಅಂತ ಹೇಳಿದ್ದಾರೆ. ಮೈಸೂರಿನಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ M Lashman ಈ ಹೇಳಿಕೆಯನ್ನ ನೀಡಿದ್ದಾರೆ. ನೋಡಿ, 1977ರ ನಂತರ ಒಕ್ಕಲಿಗ ಸಮುದಾಯಕ್ಕೆ ಇಲ್ಲಿ ಟಿಕೆಟ್ ಅನ್ನ ಕೊಟ್ಟಿರೋದು. ಸಿದ್ದರಾಮಯ್ಯನವರನ್ನ ಎಲ್ಲರೂ ಒಕ್ಕಲಿಗರ ವಿರೋಧಿ ಅಂತ ಹೇಳ್ತಾರೆ, ಅದರ ಅದಕ್ಕೆ ತಕ್ಕ ಉತ್ತರ ಸಿಕ್ಕಿದೆ ಅಂತ ಲಕ್ಷ್ಮಣ್ ಅವರು ಹೇಳಿದ್ದಾರೆ. ನಾನು ಕೆಪಿಸಿಸಿ ವಕ್ತಾರನಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೇನೆ. ಮೈಸೂರು ಕ್ಷೇತ್ರದ 8 ವಿಧಾನಸಭಾ ಕ್ಷೇತ್ರಗಳ ಪೈಕಿ ಒಕ್ಕಲಿಗರ ಪ್ರಾಬಲ್ಯ ಇದೆ. ನಾನು ಯಾವತ್ತೂ ಜಾತಿ ರಾಜಕಾರಣ ಮಾಡಿಲ್ಲ ಅಂತ M Lashman ಹೇಳಿದ್ದಾರೆ. ಈಗ ಯದುವೀರ್ ಮತ್ತು ನನ್ನ ನಡುವೆ ಸ್ಪರ್ಧೆ ಏರ್ಪಟ್ಟಿದೆ. ಜನಸಾಮಾನ್ಯರ ಬಳಿಗೆ ಬರುವ ವ್ಯಕ್ತಿ ಬೇಕಾ, ನಾವೇ ಅವರ ಮನೆ ಬಳಿಗೆ ಹೋಗುವ ವ್ಯಕ್ತಿ ಬೇಕಾ ಅಂತ ಲಕ್ಷ್ಮಣ್ ಅವರು ಇದೇ ಸಂದರ್ಭದಲ್ಲಿ ಕೇಳಿದ್ದಾರೆ. ಅವರಿಗೆ ಟಿಕೆಟ್ ಸಿಕ್ಕಿದ್ರ ಬಗ್ಗೆ ಸಂತಸವನ್ನ ವ್ಯಕ್ತಪಡಿಸೋದ್ರ ಜೊತೆಗೆ ಏನೇನೆಲ್ಲ ಆಗಿತ್ತು ಅನ್ನೋದ್ರ ಬಗ್ಗೆ ಕೂಡ ಅವ್ರು ಮಾತನಾಡಿದ್ದಾರೆ.
1977ರ ನಂತರ ಮೈಸೂರು ಲೋಕಸಭಾ ಕ್ಷೇತ್ರದಲ್ಲಿ ಒಕ್ಕಲಿಗ ಸಮುದಾಯಕ್ಕೆ ನೀಡಿರುವಂಥ ಲೋಕಸಭಾ ಟಿಕೆಟ್ ಕಾಂಗ್ರೆಸ್ ಪಕ್ಷದಿಂದ 1977ರಲ್ಲಿ ತುಳಸಿದಾಸಪ್ಪನವರಿಗೆ ಕೊಟ್ಟಿದ್ದು. ಅದು ಬಿಟ್ಟರೆ 2024ರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, dk shivakumar ಅವರು, ಏನು ನಮ್ಮ BJP ಮುಖಂಡರು ಮತ್ತು JDSನವರು ನಿರಂತರವಾಗಿ ಸಿದ್ದರಾಮಯ್ಯನವ್ರನ್ನ ಒಕ್ಕಲಿಗರ ವಿರೋಧಿ ಎನ್ನುವಂಥ ಒಂದು ಬಿಂಬಿಸುವಂಥದ್ದೊಂದು ಪ್ರಯತ್ನ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಅದಕ್ಕೆ ಇದು ತಕ್ಕ ಉತ್ತರ. ನಾನು ಒಕ್ಕಲಿಗ ಸಮುದಾಯಕ್ಕೆ ಸೇರಿದವನು. ಪ್ರಬಲವಾಗಿ ಇಬ್ಬರು ಆಕಾಂಕ್ಷಿಗಳ ಪಟ್ಟಿ ದೆಹಲಿಗೆ ಹೋಗಿತ್ತು, ನಂದು ಮತ್ತು ಡಾಕ್ಟರ್ BJ Vijayakumar ಅವರು. ನಾನು ಒಬ್ಬ ಬಡ ರೈತ ಕುಟುಂಬದಿಂದ ಬಂದವನು. ನನಗೆ ಯಾವುದೇ ರಾಜಕೀಯ ಹಿನ್ನೆಲೆ ಇಲ್ಲ. ನನಗೆ ಕಾಂಗ್ರೆಸ್ ಪಕ್ಷ 2 ಬಾರಿ ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿ.